ನಮಸ್ಕಾರ ಎಲ್ರಿಗೂ. ನಾವಿವತ್ತು ಸಂಖ್ಯೆಯ ವಾಚಕಗಳು ಎಂದರೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ್ರಿ. ಬರೀ ಸಂಖ್ಯೆಗಳಿಂದ ಕೂಡಿರುವಂಥ ಶಬ್ದಗಳಿಗೆ ನಾವು ಸಂಖ್ಯೆಯ ವಾಚಕಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಒಂದೆರಡು, ಮೂರ್ನಾಲ್ಕು, ಹತ್ತಾರು, ಹದಿನೈದು ಸಾವಿರಗಳಷ್ಟು. ಸಂಖ್ಯಾವಾಚಕ ನಾಮಪದಗಳು ಅಂದರೆ ಇಲ್ಲಿ ಬರೀ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಹತ್ತು, ಸಾವಿರ, ಕೋಟಿ ಈ ರೀತಿ ಇರುತ್ತೆ. ಸಂಖ್ಯೇಯವಾಚಕ ನಾಮಪದಗಳು ಅಂದರೆ ನಾವು ಅದು ಎಷ್ಟಿದೆ ಅನ್ನೋದನ್ನು ಹೇಳ್ತೀವಿ ಅಥವಾ ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನು ಹೇಳೋದಕ್ಕೆ. ಉದಾಹರಣೆಗೆ ಒಂದೆರಡು, ಐದು ನಾಲ್ಕು, ಹತ್ತನೇ ಸ್ಥಾನದಲ್ಲಿದ್ದಾರೆ, ಎರಡನೇ ಸ್ಥಾನದಲ್ಲಿದ್ದಾರೆ, ವರ್ಷಗಟ್ಟಲೆ ಆಯಿತು, ಹನ್ನೆರಡು ವರ್ಷಗಟ್ಟಲೆ ಆಯಿತು, ಈ ರೀತಿಯಾಗಿ ಹೇಳುವುದಕ್ಕೆ ನಾವು ಸಂಖ್ಯೇಯವಾಚಕ ನಾಮಪದಗಳು ಅಂತ ಹೇಳ್ತೀವಿ. ಈ ಚಿಕ್ಕ ಡಿಫ್ರೆನ್ಸ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಇಲ್ಲಿ. The difference between ಸಂಖ್ಯಾವಾಚಕ and ಸಂಖ್ಯೇಯವಾಚಕ is numerals and ordinal numbers. So numerals means here we'll count, uh, we'll take like only numbers one, two, three, four, five, thousand, ten thousand, crore, million, like this. Uh, ordinal numbers means uh, that is in which position or how much, like that. Second place, fifth place, we need to wait hundred years most to reach there, like this. These are called uh, ordinal numerals or uh, ಸಂಖ್ಯೇಯವಾಚಕ ನಾಮಪದಗಳು. Today also we'll learn few sentences. Be careful, ಹುಷಾರಾಗಿರು. Be quiet, ಸುಮ್ಮನಿರು. Be calm, ಶಾಂತವಾಗಿರು. Bye for today. See in the next class. ಮುಂದಿನ ಕ್ಲಾಸಲ್ಲಿ ಸಿಗೋಣ. ಮುಂದಿನ ಕ್ಲಾಸಲ್ಲಿ ಭಾವನಾಮ ನಾಮಪದಗಳು ಎಂದರೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ್ರಿ.